ಎಸ್ ಸಂಹಿತಾ, ಹೇಳಿ, ಬೇರೆ ಬೇರೆ ಸಿನಿಮಾಗಳು ಮಾಡಿದಿರ, ಬಟ್ ಪರ್ಟಿಕ್ಯುಲರ್ ಮೆಜೆಸ್ಟಿಕ್ 2 ಅಂದರೆ ಒಂದು ಪವರ್ಫುಲ್ ಟೈಟ್ಲು.
ಹೌದು.
ಹೇಗಿದೆ ಪಾತ್ರ ಅನ್ನೋದು?
ಸೊ ಮೆಜೆಸ್ಟಿಕ್ 2 ಇವತ್ತು ಮುಹೂರ್ತ ತುಂಬಾ ಅದ್ಧೂರಿಯಾಗಿ ಬಂತು, ತುಂಬಾ ಖುಷಿ ಕೊಟ್ಟಿರುವಂತ ವಿಷಯ. ಹಾಗೆ ಇದರಲ್ಲಿ ನನ್ನ ಪಾತ್ರ ಬಹು ಮುಖ್ಯವಾಗಿ ಇದುವರೆಗೂ ಮಾಡಿರೋ ಮೂವಿಗಳಿಗಿಂತ ವಿಭಿನ್ನವಾಗಿದೆ. ಹಾಗೆ ಕತೆ ಬಹಳ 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 ಚೆನ್ನಾಗಿದೆ. ಡೈರೆಕ್ಟರ್ ಸರ್ ತುಂಬಾ ಅದ್ಭುತವಾಗಿ ಕತೆ ಬರೆದಿದ್ದಾರೆ. ಇನ್ನೇನು ಶೂಟಿಂಗ್ ನಾಳೆಯಿಂದನೇ ಸ್ಟಾರ್ಟ್.
ಏನು ಚಾಲೆಂಜಸ್ ಇದೆ ಪಾತ್ರದಲ್ಲಿ? ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ? ಯಾವ ಥರದ ಪಾತ್ರ?
ಸೊ ತುಂಬಾ ಚಾಲೆಂಜಿಂಗ್ ಪಾತ್ರ. ಅದು ಇವಾಗಲೇ ಹೇಳಿದ್ರೆ ಕ್ಯೂರಿಯಾಸಿಟಿ ಹೊರಟೋಗುತ್ತೆ.
ಆಯ್ತು, ಕಾಲೇಜ್ ಹುಡುಗಿನ ಹೆಂಗೆ, ಹಳ್ಳಿ ಹುಡುಗಿನ ಹೆಂಗಿರ್ತೀರಿ ಅಂತ?
ಇಲ್ಲ, ಹಳ್ಳಿ ಹುಡುಗಿ ಇಲ್ಲ. ಕಾಲೇಜಲ್ಲಿ ಒಂದು ಪಾತ್ರ ಬರುತ್ತೆ ನಂದು. ಅದಾದ್ಮೇಲೆ ಮತ್ತೆ ಒಂದು ಬಟ್ಟೆ ಅಂಗಡಿನಲ್ಲಿ ವರ್ಕ್ ಮಾಡ್ತಾ ಇರ್ತೀನಿ. ಸೊ ಈ ರೀತಿ ನನ್ನ ರೋಲ್ ಹೋಗುತ್ತೆ.
ನಮ್ಗೆ ಮೆಜೆಸ್ಟಿಕ್ ಅಂದ ತಕ್ಷಣ ನೆನಪಾಗೋದು the boss. So ಆ ಮೂವಿನ ಬೀಟ್ ಮಾಡ್ತೀರಾ?
<laughs> ಅವ್ರಿಗೆ ಯಾವತ್ತು ಬೀಟ್ ಮಾಡಕ್ ಆಗೋದಿಲ್ಲ. ಸೊ ನಿಮ್ಮೆಲ್ಲರೂ ಸಪೋರ್ಟ್ ಇದ್ರೆ Mejestic2 Movie ಎತ್ತರಕ್ಕೆ ತಗೊಂಡೋಗ್ಬೋದು ಅಂತ ನನ್ನ ಅಭಿಪ್ರಾಯ.
ಆ ಹೆಸರಿಂದಾನೇ ಜನರಿಗೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಇದೆ. ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಬಟ್ ಎಲ್ಲರ ಮನಸ್ಸಲ್ಲಿ ಡಿ ಬಾಸ್ ದರ್ಶನ್ ಸರ್ ಅವರೇ ಮನಸ್ಸಲ್ಲಿರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಮೆಜೆಸ್ಟಿಕ್ 2 ಇದು ನಮ್ಮ ಹೊಸಬರ ಸಿನಿಮಾ. ಸೊ ಜನಗಳು ಹೇಗೆ ತಗೋತಾರೆ ಅಂತ ನನಗೂ ಗೊತ್ತಿಲ್ಲ. ಸೊ ಸ್ಟೋರಿ ಅಂತೂ ತುಂಬಾ ಅದ್ಭುತವಾಗಿ ಮೂಡಿ ಬರುತ್ತೆ.
ಓಕೆ.